Shekhar Chandra sir, thanks. ಯಾಕೆಂದರೆ ಅವರಿಂದನೇ ನಾನು ಈ ಪ್ರಾಜೆಕ್ಟ್ ಅವಕಾಶ ಸಿಕ್ಕಿದ್ದು. ಸುದೀಪ್ ಸರ್ ನಾವು ಹೊರಗಡೆಯಿಂದ ನೋಡ್ತಿದ್ದೆ. ವೆರಿ ಬಿಗಿನಿಂಗ್ ಫಸ್ಟ್ ಟೈಮ್ ಅವರು ಸೆಟ್ಟಲ್ಲಿ ಹೋಗ್ಬಿಟ್ಟು ಎಂಟ್ರಿ ಆದರು. ಎಂಟ್ರಿ ಆಗಿದೆ, ಎಲ್ಲರೂ ಏ clear, field clear, field clear ಅಂತಾರೆ. ನಾನು ಅವ್ರನ್ನ ಸ್ಟನ್ನಾಗಿ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯಾರೋ ದೇವ್ರು ಬಂದಂಗೆ ಆಯ್ತು ನನಗೆ. ತುಂಬ ಖುಷಿ ಆಯಿತು ಸರ್. ತುಂಬ ಅವ್ರದ್ದು ಎಕ್ಸ್ಪೀರಿಯನ್ಸು ತುಂಬ ಶೇರ್ ಮಾಡ್ಕೊಳ್ತಿರೋ ನನ್ನ ಲೈಫಲ್ಲಿ ಈಗ ಅದೇ ಇದಾಗಿದೆ. ಅವ್ರು ಅಷ್ಟು ಫಿಲ್ಮ್ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಆ ಎಕ್ಸ್ಪೀರಿಯನ್ಸ್ ನಾವು ಈಗ ತೊಗೊಳ್ತಾ ಇದ್ದೀವಿ. ಪ್ರತಿ ತುಂಬ ಶೇರ್ ಮಾಡ್ತಾಯಿದ್ರು ಎಕ್ಸ್ಪೀರಿಯನ್ಸ್ನೆಲ್ಲ. ತುಂಬ ಖುಷಿ ಆಯಿತು. ಇದರಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ತುಂಬ ಖುಷಿ ಇದೆ. Thank you, thank you Vijay sir, thank you Thanu sir, ಎಲ್ಲ Shivu sir, Manu sir, thank you. Shekhar Chandra sir, thanks. ಯಾಕೆಂದರೆ ಅವರಿಂದನೇ ನಾನು ಈ ಪ್ರಾಜೆಕ್ಟ್ ಅವಕಾಶ ಸಿಕ್ಕಿದ್ದು. ಸುದೀಪ್ ಸರ್ ನಾವು ಹೊರಗಡೆಯಿಂದ ನೋಡ್ತಿದ್ದೆ. ವೆರಿ ಬಿಗಿನಿಂಗ್ ಫಸ್ಟ್ ಟೈಮ್ ಅವರು ಸೆಟ್ಟಲ್ಲಿ ಹೋಗ್ಬಿಟ್ಟು ಎಂಟ್ರಿ ಆದರು. ಎಂಟ್ರಿ ಆಗಿದೆ, ಎಲ್ಲರೂ ಏ clear, field clear, field clear ಅಂತಾರೆ. ನಾನು ಅವ್ರನ್ನ ಸ್ಟನ್ನಾಗಿ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯಾರೋ ದೇವರು ಬಂದಂಗೆ ಆಯ್ತು ನನಗೆ. ತುಂಬ ಖುಷಿ ಆಯಿತು ಸರ್. ತುಂಬ ಅವ್ರದ್ದು ಎಕ್ಸ್ಪೀರಿಯನ್ಸು ತುಂಬ ಶೇರ್ ಮಾಡ್ಕೊಳ್ತಿರೋ ನನ್ನ ಲೈಫಲ್ಲಿ ಈಗ ಅದೇ ಇದಾಗಿದೆ. ಅವ್ರು ಅಷ್ಟು ಫಿಲ್ಮ್ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಆ ಎಕ್ಸ್ಪೀರಿಯನ್ಸ್ ನಾವು ಈಗ ತೊಗೊಳ್ತಾ ಇದ್ದೀವಿ. ಪ್ರತಿ ತುಂಬ ಶೇರ್ ಮಾಡ್ತಾಯಿದ್ರು ಎಕ್ಸ್ಪೀರಿಯನ್ಸ್ನೆಲ್ಲ. ತುಂಬ ಖುಷಿ ಆಯಿತು. ಇದರಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ತುಂಬ ಖುಷಿ ಇದೆ. Thank you, thank you Vijay sir, thank you Thanu sir, ಎಲ್ಲ Shivu sir, Manu sir, thank you. Shekhar Chandra sir, thanks. ಯಾಕೆಂದರೆ ಅವರಿಂದನೇ ನಾನು ಈ ಪ್ರಾಜೆಕ್ಟ್ ಅವಕಾಶ ಸಿಕ್ಕಿದ್ದು. ಸುದೀಪ್ ಸರ್ ನಾವು ಹೊರಗಡೆಯಿಂದ ನೋಡ್ತಿದ್ದೆ. ವೆರಿ ಬಿಗಿನಿಂಗ್ ಫಸ್ಟ್ ಟೈಮ್ ಅವರು ಸೆಟ್ಟಲ್ಲಿ ಹೋಗ್ಬಿಟ್ಟು ಎಂಟ್ರಿ ಆದರು. ಎಂಟ್ರಿ ಆಗಿದೆ, ಎಲ್ಲರೂ ಏ clear, field clear, field clear ಅಂತಾರೆ. ನಾನು ಅವ್ರನ್ನ ಸ್ಟನ್ನಾಗಿ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯಾರೋ ದೇವರು ಬಂದಂಗೆ ಆಯ್ತು ನನಗೆ. ತುಂಬ ಖುಷಿ ಆಯಿತು ಸರ್. ತುಂಬ ಅವ್ರದ್ದು ಎಕ್ಸ್ಪೀರಿಯನ್ಸು ತುಂಬ ಶೇರ್ ಮಾಡ್ಕೊಳ್ತಿರೋ ನನ್ನ ಲೈಫಲ್ಲಿ ಈಗ ಅದೇ ಇದಾಗಿದೆ. ಅವ್ರು ಅಷ್ಟು ಫಿಲ್ಮ್ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಆ ಎಕ್ಸ್ಪೀರಿಯನ್ಸ್ ನಾವು ಈಗ ತೊಗೊಳ್ತಾ ಇದ್ದೀವಿ. ಪ್ರತಿ ತುಂಬ ಶೇರ್ ಮಾಡ್ತಾಯಿದ್ರು ಎಕ್ಸ್ಪೀರಿಯನ್ಸ್ನೆಲ್ಲ. ತುಂಬ ಖುಷಿ ಆಯಿತು. ಇದರಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ತುಂಬ ಖುಷಿ ಇದೆ. Thank you, thank you Vijay sir, thank you Thanu sir, ಎಲ್ಲ Shivu sir, Manu sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.